Very good evening. ನಿನ್ನೆ ನಡೆದಂತಹ P D O ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದ್ವಿತೀಯ ಪತ್ರಿಕೆ, ಹೌದಾ, ಪೇಪರ್ ಟೂನ ಕನ್ನಡ, ಹೌದಾ, ಸಂಭವನೀಯ ಉತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಹಾಗಾದರೆ ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರ್ತಾವ? ನೆಗೆಟಿವ್ ಇದ್ದರೆ ನಿಷೇಧಾರ್ಥಕ, ಹೌದಾ. ಆಮೇಲೆ ಪ್ರೇರಣೆಯನ್ನು ನೀಡ್ತಿದ್ರೆ ಪ್ರೇರಣಾರ್ಥಕ. ಕರ್ಮಣಿ ಅಂತೂ ಇಲ್ಲ, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಥರ ಕರ್ಮಣಿ ಬರ್ತದೆ, ಹೇಳು ಹೇಳಲ್ಪಡು. ಹಾಗಾದರೆ ಇದು ವಿದ್ಯಾರ್ಥಕ ಆಗ್ತದೆ, ಆಪ್ಷನ್ ಸಿ. ಇನ್ನು ಸೆಕೆಂಡ್ ಕ್ವಶನ್ನು, ಪರಿಮಾಣವಾಚಕಕ್ಕೆ, ಹೌದಾ, ಪರಿಮಾಣವಾಚಕ ಇಂತಿಷ್ಟು ಅಂತ ಹೇಳಬೇಕಾಗ್ತದೆ. ಹಂಗಾರೆ ಅಷ್ಟು ಇಷ್ಟು ಏನಪ್ಪ ಅಂದರೆ ಪರಿಮಾಣವಾಚಕಗಳಾಗ್ತವೆ, ಹೌದಾ. ಸಂಖ್ಯಾವಾಚಕ ಒಂದು ಆರು, ಹೌದಾ, ಅಂತಹದು ಇಂತಹದು ಏನಪ್ಪ ಅಂದರೆ ಗುಣವಾಚಕ ಆಗ್ತದೆ, ಹೌದಾ. ಆಮೇಲೆ ಕೆಂಪು ಬಿಳುಪು ಇವು ಕೂಡ ಗುಣವಾಚಕಗಳಾಗ್ತವೆ. ಇನ್ನು ಛದ್ಮ ಇದರ ಸಮಾನಾರ್ಥಕ ಪದ, ಛದ್ಮ ಇದರ ಸಮಾನಾರ್ಥಕ ಪದ ಯಾವುದಪ್ಪ ಅಂದರೆ ವೇಷಾಂತರ, ಹೌದಾ. ಕ್ವಶನ್ ನಂಬರ್ ನಾಲ್ಕು, ಮೋಕ್ಷ ಇದರ ಸಮಾನಾರ್ಥಕ ಪದಗಳು, ಹೌದಾ. ಜೈನ ಧರ್ಮದಲ್ಲಿ ಮೋಕ್ಷ ಅಂದರೆ ಕೈವಲ್ಯ ಅಥವಾ ನಿರ್ವಾಣ ಅಂತ ಅರ್ಥ. ಇನ್ನು ಕ್ವಶನ್ ನಂಬರ್ ಫೈವ್, ರೊದ್ದಿ ಇದ ಈ ಇದರ ವಿರುದ್ಧ ಪದ ವೃದ್ಧಿ, ಹೌದಾ, ಅಂದರೆ ಅಭಿವೃದ್ಧಿ ಹೊಂದೋದು, ಹೌದಾ, ಅಭಿವೃದ್ಧಿ ಕ್ಷೀಣಿಸೋದು, ಕ್ಷೀಣಿಸೋದು ಕ್ಷಯ. Option three right answer. Question number six, dash ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಗೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಗೊಳಿಸಿದ್ರು ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ ಅಂತ ಕೇಳಿದ್ರೆ ಅವಳಲ್ಲಿ, ಅಲ್ಲಿ ಏನಪ್ಪ ಅಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ, ಅದನ್ನು ಚತುರ್ಥಿ ಗೆಗೆ, ಹೌದಾ, ಅವಳಿಗೆ, ಹೌದಾ, ಸಾಮರ್ಥ್ಯವಿಲ್ಲ. ಹಂಗಾರೆ ಆಪ್ಷನ್ ಒಂದು ಏನಾಗ್ತದೆ ಅಂದರೆ ಸರಿ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಸೆವೆನ್, ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರವಾದ ಅರ್ಥದಲ್ಲಿ ಜೋಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಕ್ರಮಾನುಸಾರವಾದ ಅರ್ಥದಲ್ಲಿ ಜೋಡಿಸಿ ಹೆಂಗೆ ಬರ್ತದಪ್ಪ ಅಂದರೆ, ಈ ಪ್ರವಾಹವು ಬರಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ, ಹೌದಾ, ಏನಪ್ಪ ಅಂದರೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ, ಹೌದಾ. ಆಮೇಲೆ ಇಂಗ್ಲೀಷ್ ವಿದ್ಯಾಭ್ಯಾಸ, ಪಾಶ್ಚಿಮಾತ್ಯ ಏನಪ್ಪ ಅಂದರೆ ಯಂತ್ರಜ್ಞಾನ, ಹಿಂಗೆ ಏನಪ್ಪ ಅಂದ್ರೆ ನಾಲ್ಕು ಆಪ್ಷನ್ ಕೊಂಡು ಕೊಟ್ಟಿದ್ದಾನೆ. ಇದನ್ನು ಹಿಂದೆ ಮುಂದೆ ಆಗಿದ್ದಾವೆ, ಇವುಗಳನ್ನು ಸರಿ ಜೋಡಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಂಗ್ಲೀಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಿಮಾತ್ಯ ಯಂತ್ರಜ್ಞಾನ ಏನಪ್ಪ ಅಂದರೆ ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ. ಈ ಪ್ರವಾಹ ಬರಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿದೆ, ಹೌದಾ. ಇದೇನಪ್ಪ ಅಂದರೆ ಕರೆಕ್ಟ್ ಆರ್ಡರ್ ಆಗ್ತದೆ. ಹಂಗಾರೆ ಏನು ಕರೆಕ್ಟ್ ಆರ್ಡರು? ಇದು ಒಂದು ಆಗ್ತದೆ, ಒಂದಾದ ಮೇಲೆ ಇದು ಈ ಎರಡು, ಎರಡಾದಮೇಲೆ ಮೂರು, ಇದೇನಪ್ಪ ಅಂದರೆ ನಾಲ್ಕು. ಹಾಗಾದರೆ ಆಪ್ಷನ್ಗಳಲ್ಲಿ ಮೊದಲು ಎಸ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ಪಿ ಬರಬೇಕು, ಆಮೇಲೆ ಕ್ಯೂ. ಹಂಗಾರೆ ಆಪ್ಷನ್ ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ.
ಇನ್ನು ಕ್ವಶನ್ ನಂಬರ್ ಎಂಟು, ಚರ್ಮ ತೊಳೆದರೆ, ಹೌದಾ, ಕರ್ಮ ಹೋದೀತೆ. ಚರ್ಮ ತೊಳೆದರೆ ಕರ್ಮ ಹೋದೀತೆ. ಗಾದೆ ಮಾತುಗಳು, ಗಾದೆಗಳ ಗುಡಾಣದಲ್ಲಿ ನಾನು ಇದನ್ನು ಡಿಸ್ಕಸ್ ಮಾಡಿದ್ದೀನಿ. ನೆಕ್ಸ್ಟ್, ಒಂದ್ಸಲ ಕಿವಿ ಮೇಲೆ ಬಿದ್ದಿದ್ರೆ ಇಂಥ ಕ್ವಶನ್ಸನ್ನು ಆನ್ಸರ್ ಮಾಡ್ಬೋದು. ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತದೆ. ಇದನ್ನೇ ಎನ್ನಬಹುದು. ಏನಂತ ಅನ್ಬೋದಪ್ಪ ಅಂದರೆ ಅರ್ಥ ವಿಕಾಸ, ಅರ್ಥ ವಿಕಾಸ. ಇನ್ನು ಕ್ವಶನ್ ನಂಬರ್ ಹತ್ತು, ಭಾವುಕತೆ, ಪ್ರಕೃತಿ ಪ್ರೇಮ ಮತ್ತು ಆದರ್ಶಗಳನ್ನು ಒಳಗೊಂಡ ಸಾಹಿತ್ಯ ಘಟ್ಟ. ಹೌದಾ? ಬಂಡಾಯ, ಅದು ಹೆಸರೇ ಹೇಳುವಂತೆ ಬಂಡಾಯ, ಪ್ರಗತಿ, ಅಭಿವೃದ್ಧಿ, ಕೇವಲ ಅಭಿವೃದ್ಧಿ ಅಷ್ಟೇ ಇರ್ತದೆ ಅಲ್ಲಿ. ಇನ್ನು ನವೋದಯ ಹೊಸತನ ತರುವಂಥದ್ದು. ಆದರೆ ಇವುಗಳನ್ನೆಲ್ಲ ಕೂಡಿಸ್ಕೊಂಡಿದ್ದು ಭಾವುಕತೆ, ಪ್ರಕೃತಿ ಪ್ರೇಮ ಮತ್ತು ಆದರ್ಶಗಳನ್ನು ಕೂಡಿಸ್ಕೊಂಡಿದ್ದು ಯಾವುದಪ್ಪ ಅಂದರೆ ನವ್ಯ. ಹಂಗಾರೆ ಆಪ್ಷನ್ ತ್ರೀ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಹನ್ನೊಂದು, ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, a comparative grammar of Dravidian or southern southern family of languages ಕೃತಿಯ ಕರ್ತೃ ಯಾರಪ್ಪ ಅಂದರೆ Robert Caldwell. Robert Caldwell option ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಹನ್ನೆರಡನ್ನು ನೋಡೋಣ. ಉಪೋದ್ಘಾತ, ಹೌದಾ, ಘಾ ಏನಾಗಿದೆ ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅದು. ಹಂಗಾರೆ ಆಪ್ಷನ್ ಎರಡು ಉಪೋದ್ಘಾತ ಸರಿಯಾದ ರೂಪ ಉಪೋದ್ಘಾತ. ಇನ್ನು ಕ್ವಶನ್ ನಂಬರ್ ಥರ್ಟೀನ್, ಕೆಳಗಿನ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ವಾಕ್ಯಗಳು ಮೊದಲು ಏನಿದಾವೆ ನೋಡೋಣ. ಸಾವಿರಾರು ಜನ ಬಂದು ಸೇರಿದರು, ಜನಗಾಬರಿಯಾದರು, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ. ಹಾಗಾದರೆ ನೋಡ್ರಿ, ಮೊದಲು ಸಂಗೀತ ಕಾರ್ಯಕ್ರಮಕ್ಕೆ ಸಿದ್ಧತೆಗಳಾದವು, ಇದು ಒಂದಾಗ್ತದೆ. ಅದಾದ ನಂತರ ಸಾವಿರಾರು ಜನ ಸೇರಿದ್ರು, ಸಂಗೀತ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರಿದ್ರು. ಆಮೇಲೆ ನಂತರ ರಾಜ ಬೈರಾಗಿ ಷರತ್ತನ್ನು ವಿಧಿಸ, ಇದು ಮೂರಾಗ್ತದೆ. ಜನ ಆ ಷರತ್ತನ್ನು ಕೇಳಿ ಜನ ಏನಪ್ಪ ಅಂದರೆ ಗಾಬರಿ ಆದರು. ಹಂಗಾರೆ ಆಪ್ಷನ್ ಒನ್ ಏನಪ್ಪ ಅಂದರೆ ಆರ್ ಪಿ ಎಸ್ ಕ್ಯೂ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಹದಿನಾಲ್ಕು, ಹ್ಞೂ ಸರಸಿರುಹ ವೈರಿ. ಸರಸಿರುಹ ವೈರಿ ಯಾರಪ್ಪ ಅಂದರೆ ಸೂರ್ಯ, ಹೌದಾ? ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಹದಿನೈದು ನೋಡೋಣ. ಖಾನೆ ಶುಮಾರಿ ಎಂದರೆ, ಹೌದಾ, ಖಾನೆ ಶುಮಾರಿ ಅಂದರೆ ಜನಿಸಿದವರ ಗಣತಿ. ಇನ್ನು question number sixteen, Kannada English ನಿಘಂಟಿನ ಕೆಲಸಕ್ಕೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಪದವಿ ಪಡೆದವರು ಯಾರಪ್ಪ ಅಂದರೆ ಫರ್ಡಿನೆಂಡ್ ಕಿಟ್ಟಲ್. ನೆಕ್ಸ್ಟು ಬುರ್ನಾಸು ಎಂದರೆ ಕಳಪೆ, ಬುರ್ನಾಸು ಅಂದರೆ ಕಳಪೆ. ಇನ್ನು ಶಂಭುಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ? ಹೌದಾ, ಶಂಭುಕ ಏನಪ್ಪ ಅಂದರೆ ಕುವೆಂಪು ಅವರು ಸೃಷ್ಟಿಸಿದಂತಹ ಶೂದ್ರ ಮತ್ತು ತಪಸ್ವಿ ನಾಟಕದ ಪಾತ್ರ. ಇನ್ನು ಕ್ವಶನ್ ನಂಬರ್ ನೈನ್ಟೀನ್ ನೋಡೋಣ. ಹೌದಾ, ಬಿನಮಣಿ ಅಂತುಭೋಗಿ ಬಿನ ದೊಳ್ಮ ದೊಳ್ಮ ನಿ ನಿವಿಲ್ಮ ನದೋನ್ ಎಂಬುದು ಯಾವ ಶಾಸನದ ಆರಂಭದ ಸಾಲು ಸಾಲು ಹಳಗನ್ನಡ ಇದು. ಹಾಗಾದರೆ ತಮಟುಕಲ್ಲು ಶಾಸನ, ತಮಟಕಲ್ಲ ಶಾಸನದ ಸಾಲಿದು. ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ, ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕಿರುವುದು, ಹೌದಾ? ಏನಪ್ಪ ಅಂದರೆ ಬೃಹಸ್ಪತಿ ಎಂಬುದಕ್ಕಿರುವುದು ವ್ಯಂಗ್ಯಾರ್ಥ. ಯಾವುದು? ವ್ಯಂಗ್ಯಾರ್ಥ. ಹೌದಾ? ದೊಡ್ಡ ಶಾನೆ ಇದೆ ತಗೋ ಅಂತ ನಾವು ಉತ್ತರ ಕರ್ನಾಟಕದಲ್ಲಿ ಅಂತೀವಲ್ಲ, ಹಂಗೆ ನೀನೇನು ಬಿಡು, ನೀನು ಬಿಡು ಮಹಾನ್ ಬೃಹಸ್ಪತಿ. ಹೌದಾ? ಆಪ್ಷನ್ ತ್ರೀ ಏನಪ್ಪ ಅಂದರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಒನ್, ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ರವೀಂದ್ರನಾಥ್ ಠಾಕೋರರು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಟ್ಯಾಗೂರರಾಗಿರ್ಬೇಕಾಯ್ತದು. ಸಾಹಿತ್ಯ ಉತ್ಕೃಷ್ಟ, ಉತ್ಕೃಷ್ಟ ಆಗೈತೆ ಅದು, ಉತ್ಕೃಷ್ಟ ಅಂತ ಆಗ್ಬೇಕದು, ಉತ್ಕೃಷ್ಟ ಅಲ್ಲ ಉತ್ಕೃಷ್ಟ. ಆಪ್ಷನ್ ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ. Next question number twenty two, ಕಸವರವೆಂಬುದು ನೆರೆ ಸೈ ರಿಸಲಾರ್ಪೊಡೆ ಪರವಿಚಾರಮಂ, ಹೌದಾ, ಧರ್ಮಮುಂ, ಇದು ಯಾವ ಕೃತಿಯ ಸಾಲು? ಹೌದಾ? ಇದು ಯಾರು ಟೆಕ್ಸ್ಟ್ ಬುಕ್ಗಳನ್ನು ಅಂದ್ರೇನು ಹಳಗನ್ನಡವನ್ನು ಸಾಹಿತ್ಯವನ್ನು ಜಾಸ್ತಿ ಓದಿದಾರೆ ಅವ್ರಿಗೆ ಗೊತ್ತಾಗ್ತದೆ, ಕವಿರಾಜ ಮಾರ್ಗ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ತ್ರೀ, ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ರಚನೆಯಾಗಿದೆ? ಸಾಂಗತ್ಯದಲ್ಲಿ ರಚನೆಯಾಗಿದೆ ಭರತೇಶ ವೈಭವ ಕೃತಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್, ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ತಿಳಿಸಿ. ಇನ್ಕ್ಲೂಸಿವ್ನೆಸ್, ಇನ್ಕ್ಲೂಸಿವ್ನೆಸ್ ಒಳಗೊಳ್ಳುವಿಕೆ, ಎಲ್ಲದನ್ನು ಒಳಗೊಂಡಂಥದ್ದು ಅಂತ ಆಗ್ತದೆ. ಹಂಗಾರೆ ಏನಪ್ಪ ಅಂದ್ರೆ ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಅನ್ನು ನೋಡೋಣ. ಚೊಂಬು ಶಬ್ದವನ್ನು ಬಿಡಿಸಿದರೆ ಚನ್ ಪ್ಲಸ್ ಪೊನ್ ಪ್ಲಸ್ ಚಂಬೂನ ಅಥವಾ ಚಂಬು ಅಂತ ಆಗುತ್ತೆ. ಇಲ್ಲಿ ಬರುವ ಚೆನ್ ಮೂಲಾರ್ಥ, ಹೌದಾ? ಚೆನ್ ಮೂಲಾರ್ಥ ಏನಪ್ಪ ಅಂದರೆ ಕೆಂಪು, ಹೌದಾ? ಚೆನ್ ಮೂಲಾರ್ಥ ಕೆಂಪು. ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಸಹಜ ಪದದ ವಿರುದ್ಧ ಪದ. ಸಹಜ ಕೃತಕ, ಸಹಜವಾದ್ದು ನೈಸರ್ಗಿಕವಾದ್ದು, ಕೃತಕ ಆರ್ಟ್ ಆರ್ಟಿಫಿಷಿಯಲ್, ಹೌದಾ? ಆಪ್ಷನ್ ಒಂದು ಏನಪ್ಪ ಅಂದರೆ ಸರಿಯಾದ ಉತ್ತರ. ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್, ಕಟ್ಟುಕಟ್ಟಳೆ ಈ ಪದವು ಏನಪ್ಪ ಅಂದರೆ ಕಟ್ಟುಕಟ್ಟಳೆ ಜೋಡಿ ಪದ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ಪುರಾತತ್ವ ಇಲಾಖೆಯು ಹಣದ ಮುಗಟಿನಿಂದ, ಮುಗಟ್ಟಿ ತಪ್ಪಾಗುತ್ತೆ, ಮುಗ್ಗಟ್ಟು, ಮುಗ್ಗಟ್ಟು ಇದಕ್ಕೆ ಸರಿಯಾ ಆಪ್ಷನ್ ತ್ರೀ, ಮುಗ್ಗಟ್ಟಿನಿಂದ ಸಂಕುಚಿತವಾಯಿತು, ಹೌದಾ? ಇನ್ನು ನಾವು ಟ್ವೆಂಟಿ ನೈನ್ತ್ ಕ್ವಶನ್ ನೋಡಬೇಕು. ತೋರ್ ಪದದ ಅರ್ಥ, ತೋರ್ ಅಂದರೆ ದಪ್ಪ, ತೋರ್ ಅಂದರೆ ದಪ್ಪ. ನೆಕ್ಸ್ಟ್ ಗದ್ಯಾನ, ಗದ್ಯಾನ ಹಣದ ರೂಪ, ಗದ್ಯಾನ ಹಣದ ರೂಪ ಆಪ್ಷನ್ ಒಂದು.
ನೇಸರು ಇದೊಂದು ಶುದ್ಧ ದೇಸಿ ಪದ, ಹೌದಾ? ಅಥವಾ ಏನು ನಮ್ಮ ಆಡು ಭಾಷೆಯಲ್ಲಿ ನೇಸರು ಅಂತ ಬಳಸ್ತೀವಿ, ಶುದ್ಧ ಕನ್ನಡ, ಹೌದಾ? ಹಂಗಾರೆ ಅದು ದೇಸಿ ಪದ. ಇನ್ನು ಕ್ವಶನ್ ನಂಬರ್ ತರ್ಟಿ ಟು, ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಬದ್ಧವಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ದ್ರಾವಿಡ ಭಾಷೆಗಳು ವ್ಯಾವಹಾರಿಕ, ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ಮಧ್ಯ ಮತ್ತು ಉತ್ತರ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಇದನ್ನು ಸರಿಯಾಗಿ ಜೋಡಿಸ್ಬೇಕು. ಹಾಗಾದರೆ ಏನಪ್ಪ ಅಂದರೆ ಮಧ್ಯ ಉತ್ತರ ಭಾರತದ ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ಏನಪ್ಪ ಅಂದರೆ ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಆಪ್ಷನ್ ಒಂದು ಆರ್, ಮಧ್ಯ ಮತ್ತು ಉತ್ತರ ಭಾರತ ವಿವಿಧ ಪ್ರದೇಶಗಳಲ್ಲಿ, ಹೌದಾ? ಏನಪ್ಪ ಅಂದರೆ ಒಂದೇ ನಿಮಿಷ, ಹ್ಞೂ ಏನಪ್ಪ ಆಪ್ಷನ್ ಒಂದು ಸರಿ ಆಗ್ತದೆ ಇದಕ್ಕೆ. ಏನಪ್ಪ ಅಂದರೆ ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಆಪ್ಷನ್ ಒಂದು ಸರಿ ಆಗ್ತದೆ. Next question number thirty four, ಚಕ್ಕು ಬಂದಿ ಪದದ ಮೂಲ, ಸಾರಿ ವೆರಿ ಸಾರಿ ಏನು question number thirty three question number thirty three ಡುಂಡುಚ ಡುಂಡುಂಚಿ ಎಂದರೆ ವಾದ್ಯ. ಡುಂಡುಂಚಿ ಅಂದರೆ ವಾದ್ಯ, ಹೆಸರೇ ಹೇಳ್ತದೆ, ಹೌದಾ? ಇನ್ನು ಕ್ವಶನ್ ನಂಬರ್ ತರ್ಟಿ ಫೋರ್, ಚಕ್ಕು ಬಂದಿ ಪದದ ಮೂಲ. ಚಕ್ಕು ಬಂದಿ ಪದದ ಮೂಲ ಯಾವುದಪ್ಪ ಅಂದರೆ ಪಾರ್ಸಿ. ಯಾವುದು? ಪಾರ್ಸಿ. ಕ್ವಶನ್ ನಂಬರ್ ತರ್ಟಿ ಫೈವ್, ಧಾತುವಿಗೆ ಲಿಂಗವಚನ ಏನು ಪುರುಷವಾಚಕಗಳನ್ನು ಸೇರಿಸುವ ಪ್ರತ್ಯಯ ಯಾವುದಪ್ಪ ಅಂದರೆ ಆಖ್ಯಾತ್ ಪ್ರತ್ಯಯ. ಯಾವುದು? ಆಖ್ಯಾತ್ ಪ್ರತ್ಯಯ. ಹಾಗಾದ್ರೆ ಇಲ್ಲಿವರೆಗೂ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂಥ ಮೂವತ್ತೈದು ಪ್ರಶ್ನೆಗಳ ಕೀ ಆನ್ಸರ್ಗಳನ್ನು ನೋಡುವಂಥ ಪ್ರಯತ್ನ ಮಾಡಿದ್ವಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಮುಂದಿನ ಏನಪ್ಪ ಅಂದರೆ ಯಾವುದಾದ್ರೂ ಎಕ್ಸಾಮ್ ಫೇಸ್ ಮಾಡಲಿಕ್ಕೆ ಈ ಕನ್ನಡ ಸಹಾಯ ಮಾಡ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನೇನು ಮಾಡಿದ್ರೆ ಈ ಕೀ ಆನ್ಸರ್ಗಳು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you thank you so much.